ಸ್ನೇಹಿತರೆ, welcome back. ನೀವು ನೋಡ್ತಿದ್ರ Jai Motivational Speaker YouTube channel. ಹೆಂಗಸರಲ್ಲಿ ಇರಬಾರ್ದಂತ ಕೆಟ್ಟ ಹವ್ಯಾಸಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಹೆಣ್ಮಕ್ಳಲ್ಲಿ ಯಾವ ಹವ್ಯಾಸಗಳು ಇರಬಾರ್ದು? ಓಕೆ, ಆ ಚಾನಲ್ಗೆ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ತರದ ವಿಡಿಯೋಗಳು ಸಿಗುತ್ತೆ, ಯೂಸ್ಫುಲ್ ಅಂಡ್ ಇನ್ಸ್ಪಿರೇಷನಲ್ ಅಂತ ಹೇಳ್ತಾ, ಕೌನ್ಸಿಲಿಂಗ್ ಬೇಕು ಅಂದ್ರೆ ಸೊ ರಿಲೇಶನ್ಶಿಪ್ ಮೇಲೆ ಕಾಂಟ್ಯಾಕ್ಟ್ ನಂಬರ್ ನ ಕೊಟ್ಟಿರ್ತೀನಿ, ಫೀಸ್ ಇರುತ್ತೆ, ಸೊ ಅಪಾಯಿಂಟ್ಮೆಂಟ್ ತಗೊಂಡು ಮಾತಾಡ್ಬೋದು ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿದ್ರೆ ಇದೊಂದು ಡೀಟೇಲ್ಡ್ ಆಗಿ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ ಫಸ್ಟ್ ಪಾಯಿಂಟ್ ನೋಡೋಣ. ಹೆಚ್ಚು ತಾಳ್ಮೆ ಕೊರತೆ ಇರುತ್ತೆ. ಇದೊಂದು ಕೆಟ್ಟ ಹವ್ಯಾಸ ಆಕ್ಚುಲಿ. ಎಷ್ಟೋ ಹೆಣ್ಮಕ್ಳಲ್ಲಿ ತಾಳ್ಮೆ ಕೊರತೆ ಬಹಳ ಕಡಿಮೆ, ತಾಳ್ಮೆನೇ ಇರಲ್ಲ ಆಕ್ಚುಲಿ. ಸಣ್ಣ ಸಣ್ಣ ವಿಚಾರದಲ್ಲಿ ಕೋಪ ಮಾಡ್ಕೊಳ್ಳುವಂಥದ್ದು, ಜಗಳ ಮಾಡ್ಕೊಳ್ಳುವಂಥದ್ದು. ಆ ಸಣ್ಣ ಕೋಪ ಜಗಳ ಜಗಳದಿಂದ ಬೇಸರದಿಂದ ಮನೆನೇ ಹಾಳಾಗುವಂತ ಸಾಧ್ಯತೆಗಳಿರುತ್ತೆ. ಇದು ಹೆಣ್ಮಕ್ಳಲ್ಲಿ ಒಂದು ಮೈನಸ್ ಪಾಯಿಂಟ್ ಅಂತ ಹೇಳ್ಬೋದು. ಪ್ರತಿ ಹೆಣ್ಮಕ್ಳು ಕೂಡ ಬದಲಾವಣೆ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ನೋಡಿ, ನಿಮ್ಗೆ ತಾಳ್ಮೆ ಇಲ್ಲ ಅಂತ ಹೇಳಿದ್ರೆ ಒಂದು ಅಕ್ಕಿ ನೀವು ಅನ್ನ ಆಗ್ಬೇಕು ಅಂದ್ರೆ ಅಲ್ಲಿ ಅಟ್ಲೀಸ್ಟ್ ಐದ್ ನಿಮಿಷ ಆ ಅಕ್ಕಿ ಅನ್ನ ಆಗ್ಲಿಕ್ಕೆ ಸಮಯ ಬೇಕು. ಸರ್ ನೋ ಹಂಗೆ ಒಂದು ಪ್ರಾಬ್ಲಮ್ ಅಥವಾ ಸಣ್ಣ ಪುಟ್ಟ ಜಗಳ ಏನೋ ಆದಾಗ ನಿಮ್ಮಲ್ಲಿ ತಾಳ್ಮೆ ತುಂಬಾ ಮುಖ್ಯ ಆಗತ್ತೆ. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ನೋಡೋಣ ಅಂದ್ರೆ ಬೇರೆಯವ್ರ ಬಗ್ಗೆ ಮಾತನಾಡೋದು, ಅಂದ್ರೆ ಈ ತರ ಜೀವನದಲ್ಲಿ ತಲೆ ಹಾಕುವಂಥದ್ದು. ಈಗ ಯಾರೋ ಅಕ್ಕಪಕ್ಕದ ಮನೆಯಲ್ಲಿ ಏನೋ ನೆಗೆಟಿವ್ ಆಗಿರುತ್ತೆ ಅನ್ಕೊಳ್ಳೋಣ, ನಾವು ಅಂತ ಟೈಮ್ ಅಲ್ಲಿ ಇನ್ವಾಲ್ವ್ಮೆಂಟ್ ಹಾಕೊಡ್ದು, ಮಾತಾಡ್ಲಿಕ್ಕೂ ಕೂಡ ಹೋಗ್ಬಾರ್ದು. ಇದು ಗೊತ್ತಿರ್ಬೇಕು. ಹೆಣ್ಮಕ್ ಹೆಣ್ಮಕ್ಳು ಏನ್ ಮಾಡ್ತಾರೆ, ಬೇರೆ ಬೇರೆ ಮನೆಗಳ ಬಗ್ಗೆ, ಬೇರೆ ಬೇರೆ ಮನೆಯವ್ರ ಬಗ್ಗೆನೆ ಮಾತಾಡ್ಬಿಟ್ಟು ಅವ್ರಿಗೊಂಥರ ಅದು ಖುಷಿ, ಬೇರೆಯವ್ರ ಮನೆಯವ್ರ ಬಗ್ಗೆ ಮಾತಾಡೋದು. ಅದು ಆಕ್ಚುಲಿ ಆ ತರದೊಂದು ಕೆಟ್ಟ ಹವ್ಯಾಸ ಇರಬಾರ್ದು. ಇನ್ನೊಬ್ಬರ ಮನೆ ಬಗ್ಗೆ ಆಗ್ಲಿ ಅಥವಾ ಇನ್ನೊಬ್ಬರ ವ್ಯಕ್ತಿಗಳ ಬಗ್ಗೆ ಆಗ್ಲಿ ಮಾತಾಡುವಂತ ಕೆಟ್ಟ ಹವ್ಯಾಸನ ಯಾವ ಹೆಣ್ಣು ಅದನ್ನ ಲೈಕ್ ಇಷ್ಟ ಪಡಬಾರ್ದು. ಅದನ್ನ ಯಾವ ಗಂಡು ಮಕ್ಕಳು ಕೂಡ ಸಹಿಸ್ಕೊಳ್ಳಲ್ಲ ಅಂಡ್ ನಿಮಗದು ಒಳ್ಳೇದು ಕೂಡ ಅಲ್ಲ. ನೆಕ್ಸ್ಟ್ ಪಾಯಿಂಟ್ ಏನಂದ್ರೆ ಹೊಸ ಜನರೊಂದಿಗೆ ಬೇಗ ನಂಬಿಕೆ ಇಟ್ಟು ಇಟ್ಟು ಬಿಡುವಂಥದ್ದು. ಅಂದ್ರೆ ನೋಡಿ, ಹೊಸ ಜನ ಯಾರಾದ್ರೂ ಪರಿಚಯ ಆಗ್ಬಿಟ್ರೆ ಬಹಳ ಬೇಗ ನಂಬ್ತಾರೆ ಹೆಣ್ಮಕ್ಳು. ಇದು ಕೆಟ್ಟ ಹವ್ಯಾಸ ಆಕ್ಚುಲಿ. ಇದು ಪರ್ಸೆಂಟೇಜ್ ನೋಡೋದಾದ್ರೆ ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ಈ ಕ್ಯಾಟಗರಿಯಲ್ಲಿ ಬರ್ತಾರೆ. ಅಂದ್ರೆ ಹೊಸ ಜನ ಸಿಕ್ಕ ತಕ್ಷಣ ಅವರಿಗೆ ಸ್ನೇಹಿತರಾಗ್ಬಿಡೋದು, ಪರಿಚಯ ಆಗ್ಬಿಡೋದು, ಅಕ್ಕಪಕ್ಕದ ಮನೆ ಯಾರೇ ಇರ್ಲಿ, ಇದರಿಂದ ಹೆಣ್ಮಕ್ಳಿಗೆ ಮೋಸ ಆಗುವಂತ ಸಾಧ್ಯತೆಗಳು ತುಂಬಾ ಇದೆ. ಇದನ್ನ ಕಲಿಬೇಕು ಹೆಣ್ಮಕ್ಳು, ಇಲ್ಲಾಂದ್ರೆ ಮೋಸ ಹೋಗ್ಬಿಡ್ತಾರೆ, ರೈಟ್? ಯಾಕೆ ಅಂತ ಹೇಳಿದ್ರೆ ಇವತ್ತು ಸಮಾಜದಲ್ಲಿ ಎಷ್ಟೋ ಮೋಸ ವಂಚನೆ ನಡೀತಾ ಇದೆ. ಯಾವಾಗ ತುಂಬಾ ನಂಬುದಾಗ, ಅವ್ರ ಬಗ್ಗೆ ಸಂಪೂರ್ಣವಾಗಿ ನಂಬ್ದಿರಾ ನೀವು ನಂಬ್ಕೊಂಡ್ಬಿಟ್ರೆ ಮೋಸ ಆಗುವ ಮೋಸ ಆಗದೆ ಇನ್ನೇನಾಗತ್ತೆ ಅಲ್ವಾ? ಸೊ ನೆಕ್ಸ್ಟ್ ಪಾಯಿಂಟ್ ನೋಡೋಣ ಏನಂದ್ರೆ ಸಾಮಾಜಿಕ ಸಾಮಾಜಿಕ ಮೀಡಿಯಾದಿಂದ ಅತಿಯಾದ ಬಳಕೆ, ಸೋಷಿಯಲ್ ಮೀಡಿಯಾ. ಈಗ ಸೋಷಿಯಲ್ ಮೀಡಿಯಾ ಇದು ಗಂಡ್ಮಕ್ಳು ಮಾಡ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಹೆಣ್ಮಕ್ಳು ಏನು ಅಂತ ಹೇಳಿದ್ರೆ ಕೆಲವೊಂದು ತಪ್ಪು ಮಾಡ್ತಾರೆ. ಏನ್ ತಪ್ಪು ಅಂತ ಹೇಳಿದ್ರೆ, ಈಗ ಮನೇಲಿ ಫ್ರೀ ಇದ್ದಾಗ ಅದನ್ನ ನೋಡಕ್ ಶುರು ಮಾಡ್ತಾರೆ, ಆ ಕೆಲವೊಂದು ಫೋಟೋಗಳು ಅಪ್ಲೋಡ್ ಮಾಡಕ್ ಶುರು ಮಾಡ್ತಾರೆ. ನೀವು ಕಂಟೆಂಟ್ ಕ್ರಿಯೇಟರ್ ಆಗ್ಬಿಟ್ಟು ಅದರಿಂದ ಎಲ್ಲೋ ಒಂದ್ ಕಡೆ ಲೈಫ್ ನಡೀತಾ ಇದೆ, ನಿಮ್ಗೆ ಇನ್ಕಮ್ ಬರ್ತಾ ಇದೆ, ಯೂಸ್ ಇದೆ ಅಂದ್ರೆ ಓಕೆ. ಅದು ಬಿಟ್ಕೊಂಡು ನೀವು ಫೋಟೋ ಹಾಕೊಂಡು ಎಲ್ಲೋ ಒಂದ್ ಕಡೆ ಸುಮ್ನೆ ಟೈಮ್ ಪಾಸಿಗೆ ಮಾಡ್ತಿದ್ರೆ ಅದು ಮಿಸ್ಯೂಸ್ ಆಗುವಂತ ಸಾಧ್ಯತೆ ಇದೆ. ಅಂಡ್ ನಿಮಗೆ ಅದರಿಂದ ನಿಮ್ ಸಮಯ ವೇಸ್ಟ್ ಆಗ್ತಾ ಇರತ್ತೆ, ಇನ್ಯಾರೋ ಕಾಂಟ್ಯಾಕ್ಟ್ ಆಗ್ತಾರೆ. ಸೊ ಇದೊಂದು ಕೆಟ್ಟ ಹವ್ಯಾಸ ಆಗಿ ಕನ್ವರ್ಟ್ ಆಗ್ತಾ ಹೋಗುತ್ತೆ. ಸೊ ಆ ಒಂದ್ ಕಾರಣಕ್ಕೆ ಈ ತರದ ಹವ್ಯಾಸಗಳನ್ನ ಹೆಣ್ಮಕ್ಳು ಎಷ್ಟು ಆ ಲೈಕ್ ಸ್ಟಾಪ್ ಮಾಡ್ತಾರೆ, ಅದು ತಮ್ಮ ಹತ್ರ ಬರ್ದಂಗೆ ನೋಡ್ಕೊಳ್ತಾರೆ, ಅಷ್ಟು ಅವ್ರ ಲೈಫ್ ಪರ್ಸನಲಿ ಚೆನ್ನಾಗಿರುತ್ತೆ. ಅಂಡ್ ಗಂಡ್ ಮಕ್ಳಿಗೂ ಕೂಡ ಇಷ್ಟ ಇರಲ್ಲ ಸ್ನೇಹಿತರೆ. ಓಕೆ, ಈ ಒಂದು ವಿಡಿಯೋ ಇಷ್ಟ ಆಗಿದ್ರೆ ನಿಮ್ಮ ಅನಿಸಿಕೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. Thank you so much guys, love you, bye.